ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಮತದಾನ ಬೆಳಗ್ಗೆಯಿಂದಲೇ ನಡೆಯುತ್ತಿದ್ದು, ಉತ್ತರ ಕರ್ನಾಟಕ, ಕರಾವಳಿ ಹಾಗೂ ಮಲೆನಾಡು ಭಾಗದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರಗತಿಯಲ್ಲಿದೆ. ರಾಜ್ಯದಲ್ಲಿ 9 ಗಂಟೆಯವರೆಗೆ ಶೇ 9.45% ಮತದಾನವಾಗಿರುವುದು ವರದಿಯಾಗಿದೆ. ಬಾಗಲಕೋಟೆಯಲ್ಲಿ ಶೇ 8.59, ಬೆಳಗಾವಿಯಲ್ಲಿ 9.48, ಬಳ್ಳಾರಿಯಲ್ಲಿ 10.37, ಬೀದರ್ನಲ್ಲಿ 8.90, ವಿಜಯಪುರದಲ್ಲಿ 9.26, ಚಿಕ್ಕೋಡಿಯಲ್ಲಿ 10.81, ದಾವಣಗೆರೆಯಲ್ಲಿ 9.11, ಧಾರವಾಡದಲ್ಲಿ 9.38, ಕಲಬುರಗಿಯಲ್ಲಿ 8.71, ಹಾವೇರಿಯಲ್ಲಿ 8.62, ಕೊಪ್ಪಳದಲ್ಲಿ 8.79, ರಾಯಚೂರಿನಲ್ಲಿ 8.27, ಶಿವಮೊಗ್ಗದಲ್ಲಿ 11.39 ಹಾಗೂ ಉತ್ತರ ಕನ್ನಡದಲ್ಲಿ 11.07% ಮತದಾನವಾಗಿದೆ ಎಂದು ಚುನಾವಣಾ ಆಯೋಗ ತಿಳಿಸಿದೆ. ಒಟ್ಟಾರೆ ದೇಶದಲ್ಲಿ 9 ಗಂಟೆಯವರೆಗೂ ಶೇ 10.68% ಮತದಾನವಾಗಿದೆ.